ಇಲ್ಲಿ ನಾನು ಒಂದು ತುಂಬಾ ಆ, ಈ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಒಂದು ರೆಗ್ಯುಲರ್ ಆಗಿ ಬರ್ತಾ ಇರ್ತೀನಿ. ಇವತ್ತು ನಾನು ಇಲ್ಲಿದ್ದೀನಿ ಅಂದ್ರೆ ಅದಕ್ಕೆ ನಿಮ್ಗೆಲ್ರಿಗೂ ಗೊತ್ತು, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಕೆಂಪೇಗೌಡ ಪಿಕ್ಚರ್. ಆ ಪಿಕ್ಚರ್ ಅಲ್ಲಿ ನಾನು ಮಾಡಿರೋ ಆರುಮುಗ ಕ್ಯಾರೆಕ್ಟರ್, ಆ ಒಂದು ಕ್ಯಾರೆಕ್ಟರ್ ನೋಡಿ ನೀವೆಲ್ಲ ಇಷ್ಟಪಟ್ಟು ಇವತ್ತು ಇಲ್ಲಿ ನಿಲ್ಸಿದ್ದೀರಾ. ಸೊ ನಾನು ನಿಮ್ಮೆಲ್ರಿಗೂ ಒಂದು ಹೇಳೋಕೆ ಇಷ್ಟಪಡ್ತೀನಿ, ನನ್ನ ಮಾತೃಭಾಷೆ ತೆಲುಗಾಗಿರ್ಬೋದು, ನನ್ನ ಜೀವನದ ಭಾಷೆ ಕನ್ನಡ. ಈಗ ಇಲ್ಲಿಗೆ ಬಂದ್ಮೇಲೆ ನನಗೊಂದು ಒಂದು ಸ್ಥಾನ ಸಿಕ್ಕಿದ್ಮೇಲೆ, ನೀವೆಲ್ಲ ಒಂದು ಸ್ಥಾನ ಕೊಟ್ಟಿದ್ಮೇಲೆ, ನಾನು ತಮಿಳ್ನಾಡಿಗೆ ಹೋದ್ರೆ ಎಕ್ಕಡ ಅಂತ ಇದ್ದಾರೆ, ಆಂಧ್ರಾಗ್ ಹೋದ್ರೆ ಎನ್ನಡ ಅಂತ ಇದ್ದಾರೆ. ನಾನು ಅವ್ರಿಗೆ ಹೇಳೋದು ಒಂದು, ನಾನು ತಿನ್ನೋದು ಅನ್ನಡ, ಮಾತಾಡೋದು ಕನ್ನಡ ಅಂತ. ಸೊ thank you, ನೀವೆಲ್ಲರೂ ತೋರಿಸ್ತಾ ಇರೋ ಈ ಪ್ರೀತಿ ಅಭಿಮಾನ ನಿಜವಾಗ್ಲೂ ಚಿರಋಣಿ ಆಗಿರ್ತೀನಿ. Thank you, thank you, thank you. ಸಾಕಾಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ಈ ಜಾಗಕ್ಕೆ ಕರ್ಕೊಂಡು ಬಂದಿದ್ದು. ನಿನಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ ಡಿಪಾರ್ಟ್ಮೆಂಟ್, ಆದ್ರೆ ಮಾಗಡಿ ರೋಡಿಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಇಂಡಿಯಾ ಮ್ಯಾಪ್ ನಲ್ಲಿ ಇಲ್ದಿರೋ ನಿನ್ ಡಿಸ್ಟ್ರಿಕ್ಟ್ಗೆ, ಕರ್ನಾಟಕ ಮ್ಯಾಪ್ ನಲ್ಲಿ ಇಲ್ದಿರೋ ನಿನ್ ಊರಿಗೆ ಕರೆಸಿ ನನಗೆ ನನಗೆ ಆಪ್ಬಿಟ್ಟೆ ಅಲ್ವಾ? ಈಗ ಏನ್ ಮಾಡ್ತೀಯ? ಇದು ನನ್ನೂರು, ನನ್ನ ಏರಿಯಾ. ನಾನು ಬೆಂಗಳೂರಿನಲ್ಲಿ ಹುಡುಗಿದ್ರೆ ಉಡುಪಿ, ಮಂಗಳೂರು ಹಾರ್ಬರ್ ನಡಗೋಗುತ್ತೆ. ಕೈ ಎತ್ತಿ ತಾಡ್ತಾ ಅಂದ್ರೆ ರಿಯಲ್ ಎಸ್ಟೇಟ್ ಎಗುರೋಗುತ್ತೆ. ಇದು ಬೇಳೂರು ಗೋಪಾಲಕೃಷ್ಣ ಕೋಟೆ ಕಣ. Thank you, thank you.